आपल्या सर्वांचं स्वागत आपण पाहत आहात बिग टीव्ही मराठी मी तृप्ती कदम पाहू आजच्या ठळक घडा एक जून निमित्त खास ऑफर अयंगर बेकरी घेऊन आली आहे जबरदस्त केक ऑफर गोल्ड केक वर बाय वन गेट वन फ्री होय फक्त तीनशे नव्याण्णव रुपयांमध्ये अर्धा किलो चे दोन केक हे खास ऑफर फक्त एक जून आणि दोन जून या दोन दिवसांसाठीच आहे ऑफर उपलब्ध आहे अयंगर बेकरीच्या खालील तिन्ही शाखांमध्ये शाखा क्रमांक एक सातारा रोड हॉटेल रुची संगम समोर जत शाखा नंबर दोन बनाळी चौक मंगळवार पेठ जत शाखा नंबर तीन लोखंडी पूल जत तर मग वाट कसली पाहताय आजच भेट द्या अय्यंगर बेकरीला आणि तुमचा आवडता केक घ्या डबल मजेसोबत संख येथील अहिल्याबाई होळकर चौकामध्ये राजमाता पुण्यश्लोक अहिल्याबाई होळकर यांची तीनशेवी जयंती गुरुबसाव विरख मटाचे मठाधिपती डॉक्टर महेश देवरू यांच्या प्रमुख उपस्थितीत उत्साहात साजरी करण्यात आला प्रथम विरक्त मटाचे मठाधिपती डॉक्टर महेश देवरू यांनी अहिल्याबाई होळकर यांच्या प्रतिमेस पुष्पहार घालून नारळ फोडण्यात आला वाहिल्याबाई होळकर चौक ते बसवेश्वर चौक तसेच शिवाजी चौकपर्यंत अहिल्याबाई होळकर यांच्या प्रतिमेची भव्य मिरवणूक काढण्यात आली डॉक्टर महेश देवरू म्हणाले की अहिल्याबाई होळकर हे खऱ्या अर्थानं लोकापयोगी कार्य केले स्वतःच्या त्यांनी कार्य केलं तसेच देशवासियांच्या मनात राष्ट्र निर्मितीची भावना रुजवली अहिल्याबाई होळकर ही एक लढाऊ व महान योद्धा होत्या देशात अहिल्याबाई होळकर राणी चन्नम्मा अक्क महादेवी वानक्की बव अशा हुशार दानशूर राज्यकर्त्या होत्या त्यांनी महिलांच्या सक्षमीकरणाची कामं केली महिलांना शिक्षण प्रशिक्षण अधिकार दिले त्यापैकी अहिल्याबाई होळकर महान राज्यकर्त्या होत्या त्यांचे विचार आपण सर्वांनी डोळ्यासमोर ठेवून आचरण करणं खूप गरजेचं आहे यावेळी गुरु बसव विरक्त मठाचे मटाधिपती महेश देवरू नीलांबिका बसवेश्वर शिक्षण संस्थेचे उपाध्यक्ष तथा ग्रामपंचायतीचे उपसरपंच सुभाष पाटील भाजपा युवा मोर्चाचे जिल्हा उपाध्यक्ष विजय पाटील शिवलिंगेश्वर शिक्षण संस्थेचे संचालक व कार्यवाह किरण पाटील प्राध्यापक आर बी पाटील सामाजिक कार्यकर्ता सिबगोंडा मनोहर पाटील गिरीश कुंभार ಗ್ರಾಮ ಪಂಚಾಯತ್ ಸದಸ್ಯ ಡಾಕ್ಟರ್ ಸಾಗರ್ ಪಾಟೀಲ್ ಮಾಜಿ ಉಪ ಸದಾಶಿವ ದರ್ಗಾಕರ್ ರಾಜು ಪೂಜಾರಿ ಉಮೇಶ್ ಕೋಟ್ಯಾಳ ರಾಜು ಲೋಹಗಾವ್ ಮಹೇಶ್ ಕೋಟ್ಯಾ ಕಿರಣ್ ದೇವರ್ಶಿ ರಮೇಶ್ ಕೋಟ್ಯಾಳ ವಿಲ್ ಕುಂಭಾರ್ ಅದಿ ಉಪಸ್ಥಿತ್ ಬಹಳ ಚಲದಿಂದ ಈ ದೇಶವನ್ನ ಈ ಒಂದು ಸಂಸ್ಕೃತಿಯನ್ನು ಉಳಿಸಬೇಕು ಅಂತ ಹೇಳಿದಾಗ ನಾವು ಮನುಷ್ಯನಾಗಿರುವಂತ ಶ್ರಮ ಪಡುವಾಗ ಎಲ್ಲರೂ ಕೂಡ ಬಿಟ್ಟು ಹೋಗ್ತಾರ ಬಂಧುಗಳೆಲ್ಲ ಬಂದುಂಡು ಹೋಗುವರು ಬಂದ ನಳಿಯರು ಅಂತ ಏನ್ ಹೇಳ್ತಾರಲ್ಲ ಹಾಗೆ ನಮ್ಗೆ ಯಾರು ಬೇಕಾಗಿರ್ತಾರೋ ಅವ್ರು ನಮ್ಮಿಂದ ದೂರ ಅಹಿಲ್ಯಾ ದೇವಿಯರಿಗೂ ಕೂಡ ಯಾರು ಬೇಕಾಗಿದ್ರಲ್ಲ ಅವಾಗ ದೂರ ಆಗಿಬಿಟ್ಟರು ಯಾರೇ ನನ್ನಿಂದ ದೂರ ಆದ್ರೂ ಕೂಡ ನನ್ನ ಬಂಧು ದೂರ ಆದ್ರೂ ಕೂಡ ಎದಕ್ಕೋಸ್ಕರ ಬದುಕಬೇಕು ಅಂದ್ರೆ ದೇಶಕ್ಕೋಸ್ಕರ ಬದುಕಬೇಕು ಅಂತ ಹೇಳಿ ತಿಳ್ಕೊಂಡ ಪಯಣ ಶುರು ಮಾಡ್ತಾರ ಎಲ್ಲಿಗೆ ಅಂದ್ರೆ ಅಯೋಧ್ಯೆ ನಾವೆಲ್ಲರೂ ಕೂಡ ಹೋಗಿ ಬರ್ತೀವಿ ನಮ್ಮ ಇವ್ರದಾರ ನೋಡ್ರಿ ಕುಂಬ ಒಂದ್ ವರ್ಷ ನ ಒಂದ್ ಇಪ್ಪತ್ಸರಿ ಹೋಗಿ ಬರ್ಬೋದು ಅವರು ಅಯೋಧ್ಯೆಕ್ ನಾವು ಹೋಗಿ ಬರ್ತೀವಿ ಯಾಕೆ ಅಲ್ಲಿ ಹೋಗಿ ಬಂದಿವಿ ಅಲ್ಲಿ ಯಾಕೆ ಅಯೋಧ್ಯೆಗೆ ಹೋಗಿ ನಾವು ದರ್ಶನ ಮಾಡಾಕತ್ತೀವ ಅಂದ್ರೆ ಹಿಂದ್ ಅವ್ರ ಶ್ರಮ ಐತಿ ಅಂತ ನಾವೆಲ್ಲರೂ ಕೂಡ ದರ್ಶನ ಮಾಡಾಕತ್ತೀವಿ ಅಂತ ನಾವು ತಿಳ್ಕೊಬೇಕಾಗ್ತದ ಕಾಶಿ ಆಗಿರ್ಬೋದು ಅಯೋಧ್ಯೆ ಆಗಿರ್ಬೋದು ಹಲವಾರು ದೇವಸ್ಥಾನಗಳನ್ನ ನಾವೀಗ ಪೂಜಿಸ್ತೀವಿ ಗೌರವಿಸ್ತೀವಿ ಈಗ ನಮಸ್ಕಾರವನ್ನ ಮಾಡ್ತೀವಂದ್ರೆ ಅದಕ್ಕ ಯಾರ ಶ್ರಮ ಯಾರ ಶಕ್ತಿ ಐತಿ ಅಂದ್ರೆ ಅಹಿಲ್ಯಾದೇವಿ ಹೋಳ್ಕರ್ ಅವರ ಶ್ರಮ ಐತಿ ಅಂತ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದ ಅಷ್ಟೇ ಅಲ್ಲ ಕೈಯಲ್ಲಿ ಒಂದು ಸ್ಥಾವರ ಲಿಂಗವನ್ನ ಹಿಡ್ಕೊಂಡು ಆ ಸ್ಥಾವರ ಲಿಂಗವನ್ನು ಹಿಡ್ಕೊಂಡು ನಮ್ಮ ಧರ್ಮ ಹಿಂದೂ ಸಂಸ್ಕೃತಿಯನ್ನ ಉಳಿಸಿದ್ರು ಎಲ್ಲ ಪ್ರತಿಯೊಬ್ಬರು ಕೂಡ ಧರ್ಮವನ್ನು ಪಾಲಿಸ್ಬೇಕಂತೆ ಮತ್ತೊಬ್ಬರು ಧರ್ಮವನ್ನ ಗೌರವಿಸ್ಬೇಕಂತ ಹೇಳ್ತಾರ ಅದಕ್ಕಾಗಿ ನಾವೆಲ್ಲರೂ ಕೂಡ ಏನ್ ಮಾಡಬೇಕಾಗಿತ್ತಂದ್ರೆ ಆದಷ್ಟು ಮಟ್ಟಿಗೆ ಆ ಒಂದು ಪ್ರತಿಯೊಂದು ಯಾವುದೇ ಜಯಂತಿ ಬರಲಿ ಅವರ ಸ್ಮರಣೆಯನ್ನು ಮಾಡೋದು ಯಾವ ರೀತಿ ಮಾಡೋದು ಕೇವಲ ಒಂದು ದಿವಸ ನಾವು ಮಾಡಿ ಬಿಡುವಂಥದ್ದಾಗಬಾರ್ದು ಪ್ರತಿನಿತ್ಯನ ಕೂಡ ಅವರ ಬದುಕಿನೊಳಗೆ ಯಾವ ರೀತಿ ಬದುಕಿ ಹೋದ್ರು ಅವ್ರ ಬದುಕಿನ ಒಂದು ಎರಡು ಮಾರ್ಗಗಳನ್ನ ನಮ್ಮ ಜೀವನದಾಗ ನಾವು ಅಳವಡಿಸ್ಕೊಂಡ್ ಬಿಟ್ಟು ಮನುಷ್ಯನ ಬದುಕನ್ನು ಕೂಡ ಬದಲಾಗ್ತದ ಅನ್ನುವಂತ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದ ನಿನ್ನೆಲ್ಲರೂ ಕೂಡ ಬಹಳ ಹೊಸಾಟಿತಿ ಆ ನಮ್ಮ ಅಪ್ಪು ದರ್ಗಾಕರ್ ಅವರು ಬಂದ್ ಎಂದ ಎರಡ್ ಮೂರು ಇಲ್ಲಿ ಕೆಲಸ ಕಾರ್ಯಗಳು ಮಾಡಿ ಒಂದು ಸ್ವಚ್ಛತೆಯನ್ನು ಮಾಡಿ ಏನೇ ಆದರೂ ಸಾಣದಾಗ್ಲಿ ದೊಡ್ಡದಾಗ್ಲಿ ನಾವು ಮಾಡ್ತೀವಿ ಅಪ್ಪು ಅಂತ ಹೇಳಿದಾಗ ಬಹಳ ಒಳ್ಳೆ ರೀತಿಯಿಂದ ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ರು ಆ ಅಹಿಲ್ಯಾದಿ ಹೋಳ್ಕರ್ ಅವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಮಾತನ್ನು ಹೇಳಿ ಪ್ರತಿ ವರ್ಷನೂ ಕೂಡ ಇದು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಬೆಳಿಲನ್ನುವಂತಹ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಗುರುವಿನ ಪಾದಕರಿಸು ಶರಣು ಶರಣಾರ್ಥ